ಒಂದೇ ಒಂದು ಫೋಟೋ ಕಾಲಾಗ ಇಷ್ಟು ಜೋರ್ ಮಳ್ಯಾಗ ನಾ ಗುಡ್ಡದ ಮ್ಯಾಲ ನಿಂತು ಫೋಟೋ ತಕೊಂಡೆ, ನಾ ಪೂಲ್ ಮ್ಯಾಲ ನಿಂತು ಫೋಟೋ ತಕೊಂಡೆ, ನಾ ಈಶಾಡ್ಯಾಳಗ್ ವಿಡಿಯೋ ಮಾಡ್ದ, ನಾ ಜೋಗ್ ಜಲಪಾತ ತಳಗ್ ನಿಂತ ಕೆಶಿಂದ್ರ ಫೋಟೋ ತಕೊಂಡೆ. ದಯವಿಟ್ಟು ಅಣ್ಣತಮ್ರ ಮಾಡಾಕ್ ಹೋಗ್ಬೇಡ್ರಿ. ಯಾಕಂದ್ರ ನಿಮ್ಮ ಸ್ಟೇಟಸ್ದಾಗ ನಿಮ್ಮದೊಂದು ಫೋಟೋ ಇಡಾಕ್ ಹೋಗಿ ಊರ್ ಮಂದಿ ಸ್ಟೇಟಸ್ದಾಗೆಲ್ಲ ನಿಮ್ ಫೋಟೋ ಬರಂಗ ಮಾಡ್ಕೋಬೇಡ್ರಿ ಅಣ್ಣತಮ್ರಿಯ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಮತ್ತೆ ಹುಟ್ಟಿ ಬಾ ದೋಸ್ತ. ನಾ ಹೇಳೋದ್ ಖರೇನೇ ಅದಲ್ಲ.
ನಾ ನೀ ಎಲ್ಲ ಇಟ್ಟು ಹೇಳ್ತಿದ್ಯಾ, ನೀ ಅವ್ರಿಗೆ ಕೇಳ್ತಾರ ಬಿಡ್ತಾರ ನನ್ನ ಆಟಗಳು.
ರೀ, ಮದ್ವಿಕಿನ್ ಮೊದಲ ನಮ್ಮ ಮಮ್ಮಿ ಪಪ್ಪ ಹೇಳ್ತಿದ್ರು, ನಿಂದೊಂದು ಮದುವೆ ಆದ್ರೆ ಸಾಕು, ಎಲ್ಲ ಸಮಸ್ಯೆ ಪರಿಹಾರ ಆಕ್ಕವ ಅಂತ ಹೇಳಿ.
ಆಗಲಾರ್ದ ಏನ್ ಮಾಡಿತ್ತ? ಅವ್ರ ಸಮಸ್ಯೆ ನೀನು ಟ್ರಾನ್ಸ್ಫರ್ ಮಾಡ್ಯಾರಲ್ಲ.
ರೀ, ನೀವು ಫಸ್ಟ್ ಟೈಮ್ ನಾನು ನೋಡಾಕ ಬಂದಿದ್ರಲ್ಲ, ಅವಾಗ ನಿಮ್ಮನ್ನ ನೋಡಿ ನನ್ನ ಬಾಯಾಗ ಮಾತ ಬಂದಿದ್ದಿಲ್ರಿ.
ಗೊತ್ತೈತಿ, ಅವಾಗ ನಿನ್ನ ಬಾಯಾಗ ಮಾತು ಬಂದಿದ್ರ ಈಗ ನನ್ನ ಬಾಯಿ ಬಂದ್ ಹಾಕಿದ್ದಿಲ್ಲ.